ಬಳಿ ಕರೀತಾನೆ.
ನಾ ಕೇಳ್ಪಟ್ಟೆ, ನನ್ನ ನ್ಯಾಯದಿಂದ ಪಾಪದ ಪ್ರಾಣಿಗಳು ಕಷ್ಟದಲ್ಲಿದ್ದಾರಂತೆ. ಅದಕ್ಕೊಂದು ಸೊಲ್ಯೂಷನ್ ಮಾಡಿದ್ದೀನಿ ನಾನು.
ಶೇರ್ ರಾಜ ಹೇಳಿರುವ ಮಾತನ್ನು ಕೇಳಿ ಕಾಡಲ್ಲಿರುವ ಎಲ್ಲಾ ಜಂತುಗಳು ತುಂಬಾ ಸಂತೋಷ ಪಡ್ತವೆ.
ನನ್ನ ನಿರ್ಧಾರ ಏನಂದ್ರೆ, ಕಾಡಿನ ಎಲ್ಲ ಪಾಪದ ಪ್ರಾಣಿಗಳಿವೆ ಅಂದ್ರೆ ಮೊಲ, ಇಲಿ ಮತ್ತೆಲ್ಲ ಇವರೆಲ್ಲ ಕಾಡು ಬಿಟ್ಟು ಕಾಡಿನ ಆಚೆಗೆ ಹೋಗಿ ನಿಲ್ಬೇಕು.
ಶೇರ್ ರಾಜ ಹೇಳಿದ್ದನ್ನೆಲ್ಲ ಕೇಳಿ ಕಾಡಲ್ಲಿರುವ ಜಂತುಗಳೆಲ್ಲಾನು ತುಂಬಾನೇ ಭಯಪಟ್ಬಿಡ್ತವೆ. ಆ ಜಂತುಗಳಲ್ಲಿ ಸೋನಾ ಅಳಿಲು ತುಂಬಾ ಧೈರ್ಯವನ್ನು ತಗೊಂಡು ರಾಜನ ಹತ್ರ ಹೀಗಂತ ಹೇಳುತ್ತೆ. ಇದು ದೊಡ್ಡ ಅನ್ಯಾಯ ಮಹಾರಾಜ.
ಏನಂದೆ? ನನ್ನ ಹತ್ರ ಮಾತಾಡೋಕೆ ಎಷ್ಟು ಧೈರ್ಯ ನಿಂಗೆ?
ಮಹಾರಾಜ, ಕಾಡಿನ ಇನ್ನೊಂದು ಕಡೆ ಹಸಿರುತನನೇ ಇಲ್ದೆ ಹಾಕ್ಬಿಟ್ಟಿದೆ. ಅದು ಮಾತ್ರ ಅಲ್ಲದೆ ನದಿಗಳು ಕೂಡ ಒಣಗಿ ಹೋಗಿದೆ.
ಇದು ನನ್ನ ಆಜ್ಞೆ ಕಣೆ. ನೀವು ಯಾರಾದ್ರೂ ನನ್ನ ಕಣ್ಣಿಗೆ ನನ್ನ ಕಾಡಲ್ಲಿ ಕಂಡ್ರೆ ಅವರನ್ನ ನೋಡಿದಲ್ಲೇ ಕೊಂದು ಬಿಡ್ತೀನಿ.